Hi hello guys, welcome back to my YouTube channel. Friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ನಿಮಗೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಗಸ್ಟ್ 27 ಬುಧವಾರ ಅತ್ಯಂತ ಶ್ರೇಷ್ಠ ಹಾಗೂ ಶಕ್ತಿಶಾಲಿಯಾಗಿರುವ ಗಣೇಶ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಗಣೇಶನಿಗೆ ಪ್ರಿಯವಾದ ದಿನ ಬುಧವಾರ. ಈ ವರ್ಷ ಬುಧವಾರದ ದಿನವೇ ಗಣೇಶ ಚತುರ್ಥಿ ಬಂದಿರುವುದು ಬಹಳ ವಿಶೇಷ, ಅಪರೂಪವಾಗಿರುವಂತಹ ದಿನ. ಬುಧವಾರ ದಿನ ಗಣೇಶನ ಆರಾಧಿಸಿ ಪೂಜಿಸಿದರೆ ದುಪ್ಪಟ್ಟು ಫಲಗಳು ಪ್ರಾಪ್ತಿಯಾಗುತ್ತವೆ. ಕೆಲವು ಕೆಲಸಗಳಲ್ಲಿ ವಿಘ್ನಗಳು ದೂರವಾಗಿ ಯಶಸ್ಸು ಲಭಿಸುತ್ತದೆ. ಇದು ಗಣೇಶನಿಗೆ ಚತುರ್ಥಿಯ ದಿನ. ಗಣಪತಿ ಪೂಜೆಯನ್ನು ಯಾವ ಸಮಯದಲ್ಲಿ ಪ್ರಾರಂಭಿಸಬೇಕು, ಪೂಜೆ ಮಾಡುವವರು ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು, ಗಣಪತಿಗೆ ಎಷ್ಟು ನೈವೇದ್ಯಗಳನ್ನು ಅರ್ಪಿಸಬೇಕು, ಯಾವ ಹೂವುಗಳಿಂದ ಗಣಪನಿಗೆ ಪೂಜಿಸಿದರೆ ಶ್ರೇಷ್ಠ, ಇವುಗಳ ಬಗ್ಗೆ ತಿಳಿಯೋಣ. ಗಣಪತಿಯನ್ನು ಪೂಜಿಸಿದರೆ ಜೀವನದಲ್ಲಿ ಕೀರ್ತಿ, ಸಂತೋಷ, ಸಮೃದ್ಧಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿಯೊಂದು ಶುಭ ಕಾರ್ಯಕ್ಕೂ ವಿಘ್ನ ನಿವಾರಕನನ್ನು ನೆನಪಿಸಿಕೊಳ್ಳಲೇಬೇಕು. ಯಾವುದೇ ಪೂಜೆಗೂ ಮೊದಲು ಗಣಪತಿಯನ್ನ ಪೂಜಿಸುವುದು ವಾಡಿಕೆ. ಗಣೇಶನ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ದೇವರು ಎಂದು ಪೂಜಿಸಲಾಗುತ್ತದೆ. ಗಣೇಶ ಚತುರ್ಥಿಯ ಭಾದ್ರಪದ ಮಾಸದ ಚತುರ್ಥಿ ಪ್ರಾರಂಭವಾಗಿ ಅನಂತ ಚತುರ್ಥಿ ತಿಥಿಯವರೆಗೆ ಮುಂದುವರಿಯುತ್ತದೆ. ಗಣಪತಿಯನ್ನು ಪೂಜಿಸುವ ಭಕ್ತರು ಮಣ್ಣಿನ ಗಣಪತಿಯನ್ನು ಪೂಜಿಸುವುದು ಬಹಳ ಉತ್ತಮ. ಪೂಜಿಸುವ ಗಣೇಶನ ಸೊಂಡಿಲು ಎಡಭಾಗಕ್ಕೆ ತಿರುಗಿ ಇರಬೇಕು. ಗಣಪತಿಯ ವಿಗ್ರಹವನ್ನು ಖರೀದಿಸುವಾಗ ಸೊಂಡಿಲು ಎಡಭಾಗಕ್ಕೆ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ವಿನಾಯಕನ ವಿಗ್ರಹವನ್ನು ಆಯ್ಕೆ ಮಾಡಿಕೊಳ್ಳಿ. ಆಗ ಮಾತ್ರ ನಿಮ್ಮ ಪೂಜೆಗೆ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಪೂರ್ವ, ಉತ್ತರ, ಈಶಾನ್ಯ ದಿಕ್ಕಿನಲ್ಲಿ ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಪೂಜೆಗಳಿಗೆ ಖಂಡಿತ ಪುಣ್ಯಫಲ ದೊರೆಯುತ್ತದೆ. ಈ ದಿನ ಪೂಜೆಯನ್ನು ಶುಭ ಮುಹೂರ್ತದಲ್ಲಿಯೇ ಪ್ರಾರಂಭಿಸಬೇಕು. ಅವರು ಬೆಳಿಗ್ಗೆ ಶುಭ ಲಗ್ನದಲ್ಲಿ 5:20ರಿಂದ 7:20 ನಡುವೆ ಗಣಪತಿ ಪೂಜೆಯನ್ನು ಪ್ರಾರಂಭಿಸಬಹುದು. ಬೆಳಿಗ್ಗೆ ಬೇಗ ಪೂಜೆ ಮಾಡಲು ಸಾಧ್ಯವಿಲ್ಲದವರು ಬೆಳಿಗ್ಗೆ 10:50ರಿಂದ ಮಧ್ಯಾಹ್ನ 1:28ರವರೆಗೆ ಪೂಜೆ ಮಾಡಬಹುದು. ಇನ್ನು ಬೆಳಿಗ್ಗೆ ವೃಶ್ಚಿಕ ಲಗ್ನದಲ್ಲಿ 11:30ರಿಂದ 1:50 ನಡುವೆಯೂ ಪ್ರಾರಂಭಿಸಬಹುದು. ಶುಭ ಮುಹೂರ್ತದಲ್ಲಿ ಪೂಜೆಯನ್ನು ಪ್ರಾರಂಭಿಸಿದರೆ ನಿಮ್ಮ ಪೂಜೆಗೆ ದ್ವಿಗುಣ ಪುಣ್ಯ ಫಲ ದೊರೆತು ಗಣಪತಿಯ ಸಂಪೂರ್ಣ ಆಶೀರ್ವಾದ ಲಭಿಸುತ್ತದೆ.
ಗಣೇಶ ಚತುರ್ಥಿಯ ದಿನ ಹಸಿರು, ಬಿಳಿ ಮತ್ತು ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶ್ರೇಷ್ಠ. ಹಸಿರು ಬಣ್ಣ ಗಣಪತಿಗೆ ಪ್ರಿಯವಾದ ಗರಿಕೆಯ ಹುಲ್ಲನ್ನು ಪ್ರತಿನಿಧಿಸುತ್ತದೆ, ಸಂತೋಷವನ್ನು ಸೂಚಿಸುತ್ತದೆ ಎಂದು ಸಂಕೇತಿಸುತ್ತದೆ, ಅದೃಷ್ಟವನ್ನು ತರುತ್ತದೆ. ಮೂರರಲ್ಲಿ ಯಾವುದಾದರೂ ಒಂದನ್ನು ಧರಿಸಿ ಪೂಜಿಸಿದರೆ ಶ್ರೇಷ್ಠ, ಅದೃಷ್ಟ, ಐಶ್ವರ್ಯ ವೃದ್ಧಿಯಾಗುತ್ತದೆ. ಪ್ರಥಮ ಪೂಜಿತರ ಪೂಜೆಯಲ್ಲಿ ಹೆಚ್ಚಾಗಿ ಕೆಂಪು ಬಣ್ಣದ ಹೂವುಗಳನ್ನು ಮಾತ್ರ ಬಳಸಿದರೆ ಬಹಳ ಒಳ್ಳೆಯದು. ಕೆಂಪು ದಾಸವಾಳ ಅಥವಾ ಗುಲಾಬಿ ಹೂಗಳಿಂದ ಗಣಪತಿಯನ್ನು ಪೂಜಿಸಿದರೆ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ಕೆಂಪು ದಾಸವಾಳದ ಹೂವುಗಳಿಂದ ಪೂಜಿಸಿದರೆ ಸಾಲದ ಬಾಧೆಗಳು ತಕ್ಷಣವೇ ದೂರವಾಗುತ್ತವೆ. ಕೆಂಪು ಗುಲಾಬಿ ನಿಮ್ಮ ಪತಿಯ ಆದಾಯ ಹೆಚ್ಚಾಗುತ್ತದೆ. ಮುಖ್ಯವಾಗಿ 21 ಬಗೆಯ ಪತ್ರೆಗಳನ್ನು ಬಳಸಿ ಪೂಜೆಯನ್ನು ಮಾಡಿದರೆ ಅಷ್ಟೈಶ್ವರ್ಯಗಳು ನಿಮಗೆ ಸಂಪತ್ತು ಲಭಿಸಿ ಕುಟುಂಬಕ್ಕೆ ಶುಭ ದಿನಗಳು ಪ್ರಾರಂಭವಾಗುತ್ತವೆ. ಗಣಪತಿಗೆ ಅದ್ರಿಪ್ರಿಯವಾದದ್ದು ಗರಿಕೆ ಕೂಡ ಒಂದು. ನೀವು ಪೂಜಿಸುವ ಗಣಪತಿಯ ವಿಗ್ರಹಕ್ಕೆ ಗರಿಕೆಯ ಮಾಲೆಯನ್ನು ಅರ್ಪಿಸಿ ಪೂಜಿಸಿದರೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಖಂಡಿತವಾಗಿ ನೆರವೇರುತ್ತದೆ. ಗಣಪತಿಗೆ ಕಡ್ಡಾಯವಾಗಿ 21 ಗರಿಕೆಯು ಇರಲೇಬೇಕು. ಗಣಪತಿಗೆ ಸಾಧ್ಯವಾದರೆ ಈ ದಿನ 21 ಎಕ್ಕದ ಹೂವಿನ ಹಾರವನ್ನು ತಯಾರಿಸಿ ಅರ್ಪಿಸಿ. ನಿಮ್ಮ ಕುಟುಂಬಕ್ಕೆ ಅಖಂಡ ರಾಜಯೋಗ ಲಭಿಸುವುದಲ್ಲದೆ ಕೋಟಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ವಿನಾಯಕ ಚತುರ್ಥಿಯ ದಿನ ಬೆಳ್ಳಿಯ ದೀಪಗಳಲ್ಲಿ ದೀಪಾರಾಧನೆ ಮಾಡಿದರೆ ಶ್ರೇಷ್ಠ. ಇಲ್ಲವೆಂದರೆ ಮಣ್ಣಿನ ಅಥವಾ ಹಿತ್ತಾಳೆ ದೀಪಗಳಲ್ಲೂ ದೀಪಾರಾಧನೆ ಮಾಡಬಹುದು. ತೆಂಗಿನ ಎಣ್ಣೆ ಹಾಕಿ 5 ಬತ್ತಿಗಳಿಂದ ದೀಪಾರಾಧನೆ ಮಾಡಿದರೆ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಒಂದು ಎಕ್ಕದ ಗಿಡದ ಬತ್ತಿಗಳಿಂದ ದೀಪಾರಾಧನೆ ಮಾಡಿದರೆ ಗಣಪತಿಯ ಆಶೀರ್ವಾದ ಆಪತ್ತುಗಳು ಬಾರದಂತೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಒಳಿತಾಗುತ್ತದೆ. ಎಕ್ಕದ ಬತ್ತಿಗಳು ಲಭ್ಯವಿಲ್ಲದಿದ್ದರೆ ಹತ್ತಿಯ ಬತ್ತಿಗಳನ್ನು ಬಳಸಿ ತೆಂಗಿನ ಎಣ್ಣೆಯಿಂದ ಮಾತ್ರ ದೀಪಾರಾಧನೆ ಮಾಡಿ. ತೆಂಗಿನ ಎಣ್ಣೆಯಿಂದ ಮಾಡಿದ ದೀಪಾರಾಧನೆಗೆ ವಿಶೇಷ ಪುಣ್ಯಫಲ ಲಭಿಸುತ್ತದೆ. ನಿಮಗೆ ಸಾಧ್ಯವಾದರೆ 5, 11 ಅಥವಾ 21 ಬಗೆಯ ನೈವೇದ್ಯಗಳನ್ನು ತಯಾರಿಸಿದರೆ ಪಂಚಕಜ್ಜಾಯ, ಮೋದಕ, ಕರಿಗಡುಬು, ಕರ್ಜಿಕಾಯಿ, ಕಡಲೆ ಉಸ್ಲಿ, ಲಡ್ಡು, ಪಾಯಸ, ಹಣ್ಣು, ಒಣಹಣ್ಣುಗಳು, ನಾನಾ ವಿಧದ ನೈವೇದ್ಯಗಳನ್ನು ಮಾಡುತ್ತಾರೆ. ಇದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ಪ್ರತಿ ವರ್ಷ ಮಾಡುವ ರೀತಿಯಲ್ಲಿ ಸಂಪ್ರದಾಯದ ಪ್ರಕಾರವೇ ನೈವೇದ್ಯ ಮಾಡಿ. ಗಣೇಶ ಚತುರ್ಥಿಯ ದಿನ ಅಪ್ಪಿತಪ್ಪಿಯೂ ಚಂದ್ರನನ್ನು ನೋಡಬಾರದು. ಈ ದಿನ ಚಂದ್ರನನ್ನು ನೋಡಿದರೆ ನಿಮ್ಮ ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾಗುತ್ತವೆ, ಕಳ್ಳತನ, ಸುಳ್ಳು ಆರೋಪಗಳು ಬರುತ್ತವೆ ಎಂದು ಹೇಳುತ್ತಾರೆ. ಒಂದು ವೇಳೆ ತಪ್ಪಿ ಚಂದ್ರನನ್ನು ನೋಡಿದರೆ ಶಮಂತಕಮಣಿ ಕಥೆಯನ್ನು 21 ದಿನಗಳ ಕಾಲ ಪಠಿಸಿದರೆ ಅಥವಾ ಕೇಳಿದರೆ ಮಿಥ್ಯದೋಷ ನಿವಾರಣೆ ಆಗುತ್ತದೆ.
ನಿಮ್ಮ ಮನಸ್ಸಿನ ಆಸೆಗಳು ಶೀಘ್ರವಾಗಿ ಈಡೇರಬೇಕಿದ್ದರೆ ಗಣಪತಿ ಅಷ್ಟೋತ್ತರ ಹೇಳಿದರೆ ಶ್ರೇಷ್ಠ. ಗಣಪತಿಯನ್ನು ಮನೆಯಲ್ಲಿಟ್ಟು ಪೂಜಿಸುವವರು ವಿಸರ್ಜನೆ ಮಾಡುವವರೆಗೂ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ದೀಪ ಹಚ್ಚಿ ನೈವೇದ್ಯವನ್ನು ಅರ್ಪಿಸಬೇಕು. ಮನೆಯಲ್ಲಿ ಪೂಜಿಸುವ ವಿನಾಯಕನ ವಿಗ್ರಹವನ್ನು 3 ದಿನಗಳ ನಂತರ ವಿಸರ್ಜಿಸಿದರೆ ತುಂಬ ಒಳ್ಳೆಯದು. ಗಣಪತಿ ಪೂಜೆಯಲ್ಲಿ ಒಂದೇ ಒಂದು ಗಣಪತಿ ವಿಗ್ರಹ ಇರಬೇಕು. ನೀವು ಪೂಜಿಸುವಂತಹ ಗಣಪತಿ ವಿಗ್ರಹವು ಹಳದಿ ಅಥವಾ ಕೆಂಪು ಬಣ್ಣದಲ್ಲಿದ್ದರೆ ಒಳ್ಳೆಯದು. ಗಣೇಶನ ವಿಸರ್ಜನೆಯನ್ನು ಕೆಲವು ಕಡೆ ಗಣೇಶನನ್ನು ತಂದ ದಿನವೇ ವಿಸರ್ಜನೆ ಮಾಡುತ್ತಾರೆ. ಇನ್ನು ಕೆಲವು ಕಡೆ ಅವರವರ ಮನೆಯಲ್ಲೇ ಮೊದಲಿನಿಂದಲೂ ಪಾಲಿಸಿಕೊಂಡು ಬಂದಿರುವಂತಹ ಸಂಪ್ರದಾಯದ ಪ್ರಕಾರ ಗಣೇಶನನ್ನು 3, 5, 7, 9, 8 ಪೂಜಿಸಿ ನಂತರ ವಿಸರ್ಜನೆಯನ್ನು ಮಾಡುತ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಪಾಲಿಸಿಕೊಂಡು ಬಂದಿರುವ ಪದ್ಧತಿಯ ಪ್ರಕಾರವೇ ಗಣೇಶನನ್ನು ಇಟ್ಟು ಪೂಜಿಸಿ ನಂತರ ವಿಸರ್ಜನೆ ಮಾಡಿ. ಈ ನಿಯಮಗಳನ್ನು ಪಾಲಿಸುತ್ತಾ ವಿನಾಯಕ ಚತುರ್ಥಿ ಹಬ್ಬದಂದು ಗಣಪತಿಯನ್ನು ಪೂಜಿಸಿದರೆ ಈ ವರ್ಷವಿಡೀ ಅಷ್ಟ ಐಶ್ವರ್ಯಗಳು, ಆರೋಗ್ಯ, ಸಮೃದ್ಧಿ, ಸಂಪತ್ತು ಪ್ರಾಪ್ತಿಯಾಗುತ್ತದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಟಿಪ್ಸ್ಗಳ ಜೊತೆ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.